ಹಾ, ಗುರ್ಲಿಂಗಪ್ಪ, ಜಯರಾಮಪ್ಪ ಅವರ, ನಿಮ್ಮ ಬೀಗರು ಬಿದ್ರು ಎಲ್ಲರೂ ಬಂದಾರೇನ್ರಿಪ್ಪ? ಬಂದಾರ? ಹ್ಞೂ, ನೋಡ್ರಿ ಮತ್ತ ಅವ್ರು ಬಂದಿಲ್ಲ ಇವ್ರು.
ಬಂದಾರ ಸ್ವಾಮಿಗಳು ಬಂದಾರಿ, ನಮ್ಮ ಸಾವ್ಕಾರ ಎಲ್ಲಾರು ಬಂದಾರ. ನಾ ಬೀರ್
ಏ ಕುಲಕರ್ಣಿ ನೋಡು, ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಜಗಳ ಮಾಡಿ ಮುನಿಸ್ಕೊಟ್ಟು ಹೋದ್ರ ಮತ್ತೆ ನಮ್ಮ ದಕ್ಷಿಣ ಕುಳ್ಳಾರ್ದೆ ಹೋಗ್ತಾರ.
ಸ್ವಾಮಿಯರ, ಎಲ್ಲಾರು ಬಂದಾರ, ನಿಮ್ದು ಸುರ ಹಚ್ಕೋರಿ.
ಏನವ?
ಮಂತ್ರ ಮಂತ್ರ.
ನಾ ಅದಕ್ಕೆ ಬಂದೀನಿ.
ನೋ, ನನ್ನ ಮಗಳ ಸ್ವಾಮಿಗಳಾಕಿ ನನಗೆ ಹುಡುದಾಕಿ ನನ್ನ ಮಗಳ್ರಿ ಅಂಜನೇ.
ಹಾ, ಆಯ್ತಾಯ್ತು.
ನಾ ಮತ್ತೆ ಯಾರಿಗಾರ ಹುಟ್ಟಿನೇನ ಅಲ್ಲಿ ಮುಂದೆ ಕುಂತಾರ
ಏ ನಿನ್ನ ಅವನ.
ಪುರೋಹಿತರೇ, ಎಲ್ಲರೂ ಬಂದಂತೆ ಆಗಿದೆ.
ಹಾ,
ಇನ್ನು ಮುಂದೆ ಅಕ್ಷದ ಹಾಕೋದು ಅಷ್ಟೇ ಬಾಕಿ.
ಎಲ್ಲಾರು ಬಂದಿರೇನೇನಪ್ಪ? ಹಾ, ಬಂದಾರ ಬಂದಾರ. ಮಧು ಮಕ್ಕಳು ಎಲ್ಲಾರು ಹೇಳ್ರಿ, ಎಲ್ಲರಿಗೆ ಅಕ್ಕಿ ಕಾಳು ಕೊಡ.
ಹೆಲ್ಪ್ ಮಾಡ್.
ಓ, ಅಲ್ಲಿ ಇರ್ರಿ ನೀನ. ಸ್ವಾಮಿಗಳ ಮಂತ್ರ ಹೇಳ್ತಾರೆ, ಒಗಿಬೇಡ್ರಿ. ಅಡ್ವಾನ್ಸ್ ಊಟ ನಿಮ್ಗೆ ಮಾಡಿಸಿಟ್ರ ಚಿಕ್ಕಿ ಹಣ್ಣಿ ಬೀರ್ನ ಅಂಡ ಹಾಕ್ಯಾರಿ.
ನೋಡ್ರಪ್ಪ, ಇಂಟರ್ನೆಟ್ನಾಗ ಮದುವೆ ಆದಂಗ ಅಲ್ಲ, ನಾ ಹಳಿ ಸ್ವಾಮಿ, ನನ್ನ ಪದ್ಧತಿ ಪ್ರಕಾರ ನಾ ಮದುವೆ ಮಾಡವ.
ಸ್ವಾಮಿಗಳು, ನೀವು ಎಲ್ಲಿಂದ ಬಂದಿರಿ?
ಹಾ,
ಎಲ್ಲಿಂದ ಬಂದಿರಿ ನೀವು?
ಏ ಪಂಢರಪುರ ಪಿಂಡ್ರಿಕೆ, ಇದೇ ಊರಾಗ ಇದ್ದೀನಿ.
ಪಂಡಿತರೇ, ನಿಮ್ಮ ತಲೆಯನ್ನು ಎಲ್ಲಿ ಬೋಳಿಸಲಿ?
ಸ್ವಾಮ್ಯಾರ, ನಿಮ್ ಊರಾಗ ಅಕ್ಕಿ ಕಾಳು ಇಲ್ಲೇನ್ರಿ?
ಕುಡೆ ಯವ್ವ, ಪುಷ್ಪ ಅಕ್ಕಿ ಕಾಳು ಹಾಕಿದ್ರ ಅಕ್ಕಿ ಕಾಳು ಆತಾಳತ್ತ.
ಮತ್ ಹೂವನ ತಂದಿರಲ್ಲ.
ಇವು ಇಂಟರ್ನೆಟ್ ಹುಟ್ಟದ ಹುಡುಗರವ, ನಮ್ಮ ಮಾತು ಕೇಳಲ್ಲ.
ಹಾ,
ಶುರು ಹಚ್ಚಿದವ್ರೆ. ತದೇವ ಲಗ್ನಂ ಶುಭ ಲಂಟಂ ಕಾವಂಟಂ ಜಯ ಜಯ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ್. ಹಾ, ಆಯ್ತು. ಅಂತೂ ಮದುಮಕ್ಕಳು ಇಲ್ಲಿ ಬರ್ರಿಯಪ್ಪ ಮುಂದ. ಮದುಮಕ್ಕಳು ಬರ್ರಿ ಮುಂದ. ಹಲೋ, ಮದುಮಕ್ಕಳು ಬರ್ರಿ ಮುಂದೆ. ಎಷ್ಟು ಹೇಳಿ ಅವ್ರ ಲಗ್ನ ಖುಷಿಯಾಗಾರ ಮುಂದೆ ಬರಲಾಗ್ಯಾರ.
ಅವ್ರಿಗೆ ತೊಂದ್ ಏನ್ ಮಾಡ್ತೀರಿ?
ಹಾ,
ಅವ್ರದ್ದು ಹಿಂದ್ ಐತಿ, ಫಸ್ಟ್ ನೈಟ್ ಐತರಿ.
ಅಮ್ಮ ಅಮ್ಮ ಬಾರಮ್ಮ ಇಲ್ಲಿ.
ಅಂದ್ರ ನನ್ ಕೆಲ್ಸ ನೀವ ಮಾಡಂಗ್ ಕಾಣ್ತೀರಿ.
ಅಮ್ಮ, ನಮ್ಮ ಹೆಸರು ಹೇಳಮ್ಮ. ಇದು ನಮ್ಮ ಇವರು ನಮ್ಮ ಹುಡುಗನ ಹೆಸರು ಹೇಳಮ್ಮ, ನಮ್ಮ ಹೆಸರು
ಸ್ವಾಮಿಗಳ, ನೀವು ಉಲ್ಟಾ ಪಲ್ಟಿ ಹುಟ್ರಿ ಏನು?
ಅವರ ಶೀಲಾವರ ಬರ್ರಿ, ನಿಮ್ಮ ಯಜಮಾನರ ಹೆಸರು ಚಂದಾಗಿ ಒಡಪಾಕಿ ಹೇಳ್ ಬರ್ರಿ.
ನೋಡು. ಇನ್ನ ಮುಂದಿನ ಲಗ್ನಕ್ಕೆ ಹೋಗಾರ.
ಸರಿ ಹಿಂದೆ.
ಸ್ವಾಮಿಗಳ, ನಿಮ್ಮ ತೆರೆಯನ್ನು ಎಲ್ಲಿ ಬೋಳಿಸಲಿ?
ಗಡಿ ಕಾಯೋನು ಸೈನಿಕ, ವಾರೆ ವಾ. ದೇಶ ಕಾಯೋನು ಪೊಲೀಸ್ ಅಧಿಕಾರಿ. ಅಬ್ಬಬ್ಬಬ್ಬಾ. ಯಾವಾಗ್ಲೂ ನನ್ನ ಹೃದಯ ಕಾಯ್ದು ನನ್ನ ಹೃದಯದಲ್ಲೇ ಮನೆ ಮಾಡ್ಕೊಂಡಿರೋನು ಶಂಕರ್. ವಾರೆ ವಾ.
ತಮ್ಮ, ನೀ ಹೇಳಪ್ಪ, ಚಂದಾಗಿ ಒಡಪ ಹಾಕಿ ಹೇಳು.
Cake में cake, double cake, cake में केक, डबल केक, शीला का नाम है लाखों में एक.
ನಮಗೆ
ಬರ್ರಿ ಅವರ, ಬರ್ರಿ. ನಿಮ್ಮ ಯಜಮಾನ್ರ ಹೆಸರು ಸ್ವಲ್ಪ ಒಡಪ ಕೇಳ ಬರ್ರಿ.
ಕರ್ನಾಟಕ ರಕ್ಷಣಾ ವೇದಿಕೆಯವರ ಜರ ಕನ್ನಡದಾಗ ಹೇಳ್ರಿ, ಅವ್ರ ಹಿಂದೆ ಹೇಳಿದ್ರು.
ಗಿಳಿ ಇರುವುದು ಪಂಜರದಲ್ಲಿ, ಪಂಜರ ಇರುವುದು ಅರಮನೆಯಲ್ಲಿ. ಗಿಳಿ ಇರುವುದು ಪಂಜರದಲ್ಲಿ, ಪಂಜರ ಇರುವುದು ಅರಮನೆಯಲ್ಲಿ, ಅರಮನೆ ಇರುವುದು ಮೈಸೂರಿನಲ್ಲಿ. ಬಟ್ ನನ್ನ ಗಂಗಾ ಇರುವುದು ನನ್ನ ಮನಸ್ಸಿನಲ್ಲಿ.
ಮತ್ತೆಲ್ಲಾರ ಇಟ್ಕೋರಿ ಮನಸ್ನಾಗ.
ಅಮ್ಮ, ನೀ
ಕಾಗದ ಇದೆ ನನ್ನ ಹತ್ರ, ಪೆನ್ನು ಇದೆ ನನ್ನ ಹತ್ತಿರ. ಕಾಗದ ಇದೆ ನನ್ನ ಹತ್ತಿರ, ಪೆನ್ನು ಇದೆ ನನ್ನ ಹತ್ತಿರ.
ವಾರೆ ವಾ.
ಬರಿ ಅಂದ್ರೆ ಏನಂತ ಬರೀಲಿ? ನನ್ನ ಮನಸ್ಸಿದೆ ಅರ್ಜುನ್ ಅವ್ರ ಹತ್ರ.
ಆಯ್ತು, ಲಗ್ನ ಹೇಳಿದ್ರಿ, ಎಲ್ಲ ಹೇಳಿದ್ರಿ. ಕುಲ್ಕರ್ಣಿ, ಊಟದ ವ್ಯವಸ್ಥೆ ಮಾಡ್ರಿ.
ನಿಮ್ದಿಟ್ಟು ಹೆಸರು ಹೇಳ್ರಲ್ಲ.
ಏ ತಡ್ರಿ, ನಿಮ್ಮ ಇನ್ನ ನಮ್ದೈತಿ. ಯಪ್ಪ,
ಏನಿಲ್ಲ.
ಎಲ್ಲರೂ ಮಾಡ್ಕೊಂಡ್ರು ನಂದ್ ಯಾವಾಗ ಮಾಡ್ತಿ?
ಏನಿಲ್ಲ ಅವ್ನು.
ಮದಿ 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 ಯಾವಾಗ ಮದಿ?
ವರ್ಷ ಕೊಟ್ಟು ಅದಾನ.
ಯವ್ವ, ಏ ಕುಲ್ಕರ್ಣಿ,
ನಿಂದು ಟೈಮ್ ಬೇರೆ ಮಾಡ್ತೀನಿ, ಹೊರ ಹುಡುಕ್ಲಕ್ ಹತ್ತಿ ನೀನು ಅವನು.
ಕುಲ್ಕರ್ಣಿ.
ಹುಡುಕಪ್ಪ, ಚಂದ ಇದ್ದವನು ನೋಡಿ ಹುಡುಕ.
ಏ ಆಯ್ತ್ರಿ, ಎಲ್ಲ ಲಗ್ನ ಮುಗೀತು. ಊಟ ಮಾಡ್ಕೊಂಡು ಹೋಗತ್ರಿ. ನೀವು ಎಲ್ಲರೂ ಊಟ ಮಾಡ್ರಿ, ನಮ್ ದಕ್ಷಿಣ ಕೊಡ್ರಿ.
ಮದುವೆಯ ಈ ಬಂಧ.